Hello everyone. This video is about daily using common sentences in classroom by teachers. Let's see the some sentences.
Good morning, everyone.
ಎಲ್ಲರಿಗೂ ಬೆಳಗಿನ ಶುಭೋದಯ.
How are you today?
ನೀವು ಈ ದಿನ ಹೇಗಿದ್ದೀರಾ?
I am your new English teacher.
ನಾನು ನಿಮ್ಮ ಹೊಸ ಆಂಗ್ಲ ಭಾಷಾ ಶಿಕ್ಷಕಿ.
Now I am going to take attendance.
ನಾನು ಈಗ ಹಾಜರಾತಿ ತೆಗೆದುಕೊಳ್ಳಲಿದ್ದೇನೆ.
Who is absent today?
ಇಂದು ಯಾರು ಗೈರುಹಾಜರಾಗಿದ್ದಾರೆ?
Why didn't you come to school yesterday?
ನೀನು ಏಕೆ ನಿನ್ನೆ ಶಾಲೆಗೆ ಬಂದಿರಲಿಲ್ಲ?
Let's start the today's class.
ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ.
Is everyone ready?
ಎಲ್ಲರೂ ಸಿದ್ಧರಿದ್ದೀರಾ?
All of you open your textbook.
ನೀವೆಲ್ಲರೂ ನಿಮ್ಮ ಪಠ್ಯಪುಸ್ತಕವನ್ನು ತೆರೆಯಿರಿ.
Please repeat after me.
ನನ್ನ ನಂತರ ಪುನರಾವರ್ತಿಸಿ.
Am I audible to you?
ನಾನು ಹೇಳುವುದು ಕೇಳುತ್ತಿದೆ.
Stop talking and be quiet.
ಮಾತನಾಡುವುದನ್ನು ನಿಲ್ಲಿಸಿ ಮೌನವಾಗಿರಿ.
Have you got it?
ನಿಮಗೆ ಇದು ಅರ್ಥವಾಯಿತೆ?
Who will answer this question?
ಈ ಪ್ರಶ್ನೆಗೆ ಯಾರು ಉತ್ತರಿಸುವಿರಿ?
If you know the answer, raise your hand.
ನಿಮಗೆ ಉತ್ತರ ಗೊತ್ತಿದ್ದರೆ ನಿಮ್ಮ ಕೈಯನ್ನು ಮೇಲಕ್ಕೆತ್ತಿ.
Where is your attention?
ನಿನ್ನ ಗಮನ ಎಲ್ಲಿದೆ?
Don't do this mistake again.
ಈ ತಪ್ಪನ್ನು ಮತ್ತೆ ಮಾಡಬೇಡ.
Be serious in the classroom.
ತರಗತಿಯಲ್ಲಿ ಗಂಭೀರವಾಗಿರಿ.
Write down the notes.
Notes ಅನ್ನು ಬರೆದುಕೊಳ್ಳಿ.
Don't strike out.
ಚಿತ್ತು ಕಾಟು ಮಾಡಬೇಡಿ ಅಥವಾ ಹೊಡೆದು ಹಾಕಬೇಡಿ.
Don't chit-chat with others.
ಅಕ್ಕ ಪಕ್ಕದವರೊಂದಿಗೆ ಮಾತನಾಡಬೇಡ.
Read loudly.
ಗಟ್ಟಿಯಾಗಿ ಅಥವಾ ಜೋರಾಗಿ ಓದು.
Has everyone written?
ಎಲ್ಲರೂ ಬರೆದುಕೊಂಡಿದ್ದೀರಾ?
Get your notebook checked.
ನಿಮ್ಮ ನೋಟ್ಬುಕ್ ಅನ್ನು ಪರೀಕ್ಷಿಸಿ.
We will continue this chapter tomorrow.
ನಾವು ನಾಳೆ ಈ ಪಾಠವನ್ನು ಮುಂದುವರಿಸೋಣ.
Do your homework properly.
Homework ಅಥವಾ ಮನೆಗೆಲಸವನ್ನು ಸರಿಯಾಗಿ ಮಾಡಿ.